ಆ ವಿಜಯೇಂದ್ರ ಮತ್ತು ಅಶೋಕು, ಛಲವಾದಿ ನಾರಾಯಣ ಸ್ವಾಮಿ ಇವರೆಲ್ಲ ಸೇರಿಕೊಂಡು ಏನು ಬಾಯೆಲ್ಲ ಬಡ್ಕೊಂಡ್ರು, ಏನಾಯಿತು? ಸತ್ಯಮೇವ ಜಯತೆ. ಜೋಕರ್ರವ, ಬ್ಲ್ಯಾಕ್ ಮೇಲರು, ರೌಡಿ ಶೀಟರ್ ಆಗಿದ್ದವನ ಕೈಲಿ ನೀವು ಕೇಸ್ ಹಾಕ್ಸ್ ಹಾಕ್ಸೋಂಥ ಕೆಲಸವನ್ನು ಮಾಡ್ತೀರಿ. ನೀನು Snehamayi Krishna, ಇಷ್ಟಕ್ಕೆ ನಿಲ್ಸಪ್ಪ ಸಾಕು. ನೀನು ನಿನ್ನ ಆಟ ಏನೂ ನಡೀಲಿಲ್ಲ ಅನ್ನುವಂಥದ್ದು, ಬ್ಲ್ಯಾಕ್ ಮೇಲಿಂಗ್ ಟ್ಯಾಕ್ಟಿಕ್ಸು ಇವೆಲ್ಲ ಇಲ್ಲಿ ನಡೆಯಲ್ಲ ಅನ್ನುವಂಥದ್ದಕ್ಕೆ ಭಾಳ ಸ್ಪಷ್ಟವಾಗಿ ಉತ್ತರ ಸಿಕ್ತಲ್ವ ನಿಮಗೆ? ಹೈಕೋರ್ಟ್ ಲಾಯರ್ಗಳಿಗೆಲ್ಲ ಅಷ್ಟೊಂದು ದೊಡ್ಡ ಮಟ್ಟದ ಫೀಸು, ಸುಪ್ರೀಂ ಕೋರ್ಟ್ ಲಾಯರ್ಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ವಾದ ಮಂಡನೆ ಮಾಡಿಸಿದ್ರಲ್ಲ ನೀವು, ಮೂರು ಮೂರು ಜನ ನಾಲ್ಕು ನಾಲ್ಕು ಜನ. ಅವ್ರಿಗೆ ಒಂದು ಸಾರಿ ಸಿಟ್ಟಿಂಗ್ ಒಂದು ಸಿಟ್ಟಿಂಗ್ ಫೀಸು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ತಗೋತಾರೆ. ಆ ಫೀಸ್ ಕೊಟ್ಟವ್ರು ಯಾರು ರೀ? ಅದನ್ನು ಹೇಳ್ಬೇಕಲ್ವಾ? ನಾನು ಸತ್ಯ ಹರಿಶ್ಚಂದ್ರನ ಮೊಮ್ಮಗ, ಅವರ ತಳಿಗೆ ಹುಟ್ಟಿದವನು ಅಂತ ನೀವು ಹೇಳ್ಕೊತಾ ಇದ್ದೀರಲ್ಲ, ದಯಮಾಡಿ ಅದನ್ನು ಸ್ಪಷ್ಟಪಡಿಸಿ. ಸೊ ವಾಪಸ್ ಕೊಟ್ಟಿರುವಂಥದ್ದು ಇದೆಲ್ಲ ಗೋಜಲು ಬೇಡ ಅಂತ ಅವ್ರಿಗೆ ಬೇಜಾರು ಮಾಡ್ಕೊಂಡು ವಾಪಸ್ ಕೊಟ್ಟಿದ್ವಿ. ಮತ್ತು ನಮ್ಮ ಜಾಗ ರೀ ಅದು, ಮೂರು ಎಕರೆ ಹದಿನಾರು ಕುಂಟೆ ನಮ್ಮ ಜಾಗ. ಸುಮ್ಮನೆ ಯಾವನೋ ಬಂದು ಕಿತ್ಕೊಂಡ್ರೆ ಸುಮ್ಮನೆ ಬಿಡೋದಾ? ಮೂರು ಎಕರೆ ಹದಿನಾರು ಕುಂಟೆ ದೇವನೂರು ಬಡಾವಣೆಯಲ್ಲಿ ಏನು ನೀವು ಕಿತ್ಕೊಂಡಿದ್ದೀರಿ, ಇಲ್ಲಿಗೆಲ್ಲ ತಗೊಂಡಿದ್ದೀರಿ, ಅದಕ್ಕೆ ನಾವು ಫೈಟ್ ಮಾಡಬೇಕಾ ಬೇಡವಾ? ನಾವು ಬಹಳ ತಾಳ್ಮೆಯಿಂದ ನಾವು ಸುಮ್ಮನೆ ನೋಡ್ಕೊಂಡು ಕಾಯ್ತಾ ಇದ್ದೀವಿ. ಇನ್ಮೇಲೆ ಸಹನೆಯನ್ನು ಕಟ್ಟಿಡೋಕ್ಕಾಗಲ್ಲ, ಕಾಂಗ್ರೆಸ್ ಕಾರ್ಯಕರ್ತರ ಸಹನೆಯನ್ನು ಮತ್ತೆ ನಾವು ಕಟ್ಟಿಡೋಕ್ಕಾಗಲ್ಲ. ಸೊ ಅವರು ಸಾಯಂಕಾಲ ನಾಲ್ಕು ಗಂಟೆಗೆ ಹೈಕೋರ್ಟು ಒಂದು ಐತಿಹಾಸಿಕವಾದಂಥ ಆದೇಶವನ್ನೇನು ಹೊರಡಿಸಿದ್ರು, ಆ ಆದೇಶದ ವಿಚಾರದಲ್ಲಿ ಒಂದು ಪ್ರತಿಕ್ರಿಯೆ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಪತ್ರಿಕಾಗೋಷ್ಠಿಯನ್ನು, ತುರ್ತು ಪತ್ರಿಕಾಗೋಷ್ಠಿಯನ್ನು ಬರೀ ನಲವತ್ತೈದು ನಿಮಿಷಗಳ ಕಾಲ ಅವಕಾಶವನ್ನು ಕೊಟ್ಟು ನಾನು ಕರೆದಿದ್ದೀನಿ. ಇದು ಕಳೆದ ನಾಲ್ಕು ಐದು ತಿಂಗಳಿಂದ ನಿರಂತರವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಮಾನ್ಯ ಮುಖ್ಯಮಂತ್ರಿಗಳು Siddaramaiah ನವ್ರನ್ನ ಮತ್ತು ಅವರ ಕುಟುಂಬದವ್ರನ್ನ ಇ ಡಿ ಮೂಲಕ, I T ಮೂಲಕ, ಸಿ ಬಿ ಐ ಮೂಲಕ ಸಿಕ್ಕಿಸ್ಬೇಕು ಅನ್ನುವಂಥದ್ದು ಹುನ್ನಾರ ಇಟ್ಕೊಂಡು ಏನವರು ಕೆಲವು ಆರ್ ಟಿ ಐ ಕಾರ್ಯಕರ್ತನ ಇಟ್ಕೊಂಡು ಅವ್ರ ಮೂಲಕ ಹೋರಾಟವನ್ನು ಮಾಡುವಂಥ ಕೆಲಸವನ್ನು ಮಾಡಿ ಅವರಿಗೆ ಸಂಪೂರ್ಣವಾಗಿ ಅವರ ವರ್ಚಸ್ಗೆ ಧಕ್ಕೆ ತರುವಂಥದ್ದಕ್ಕೆ, ಮಸಿ ಬಳಿಯುವಂಥದ್ದಕ್ಕೆ ಒಂದು ನಿರಂತರವಾದ ಪ್ರಯತ್ನ ಏನು ಮಾಡಿದರು. ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅನ್ನುವಂಥದ್ದು ನಂಬಿ ನಂಬಿಕೆ ಮೇಲೆ ನಾವು ಇದ್ವಿ. ಆ ಸತ್ಯಕ್ಕೆ ಇವತ್ತು ಜಯ ಸಿಕ್ಕಿದೆ. ಒಂದು ಸಿ ಬಿ ಐ ಕೊಡಬೇಕು ಅಂತ Snehamayi Krishna ರವರು ಲೋಕಾಯುಕ್ತ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಮತ್ತು ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟಲ್ಲಿ ಕೇಸ್ ಇದ್ದಂಥ ಸಂದರ್ಭದಲ್ಲಿ, ಆಮೇಲೆ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟೇ ಲೋಕಾಯುಕ್ತಕ್ಕೆ ಡೈರೆಕ್ಷನ್ಸ್ ಕೊಟ್ಟು ನೀವು ತನಿಖೆ ಮಾಡಿ ತನಿಖೆ ವರದಿಯನ್ನು ನಮಗೆ ಸಲ್ಲಿಕೆ ಮಾಡಿ ಆದಮೇಲೆ ನಾವು ನಿರ್ಧಾರವನ್ನು ತೆಗೆದುಕೋತೀವಿ ಅನ್ನುವಂಥದ್ದು ಸೂಚನೆ ಕೊಟ್ಟ ನಂತರವೂ ಕೂಡ ಲೋಕಾಯುಕ್ತ ಬೇಕು ಅಂತ ಹೋಗಿದ್ದು Snehamayi Krishna ರವರೇ. ಆದರೂ ಪ್ಯಾರಲಲ್ ಆಗಿ ಲೋಕಾಯುಕ್ತಗೆ ಕೊಡಿ ಅಂತ ಅವರು ಪ್ರಾಸಿಕ್ಯೂಷನ್ಗೆ ಗವರ್ನರಿಂದ ಅನುಮತಿ ತಗೊಂಡು ಆದ ಮೇಲೆ ಕೋರ್ಟ್ಗೆ ಹಾಕ್ಕೊಂಡು ಕೋರ್ಟ್ ಮೂಲಕ ಡೈರೆಕ್ಷನ್ಸ್ ಕೊಡಿಸುವಂಥದ್ದು ಮಾಡಿದ್ದು Snehamayi Krishna. ಅದಾದಮೇಲೆ ಇಮ್ಮಿಡಿಯೇಟಾಗಿ ಇನ್ನೂ ತನಿಖೆನೇ ಆರಂಭ ಆಗಿಲ್ಲ, ಎಫ್ ಐ ಆರ್ ಆಗಿಲ್ಲ, ಎಫ್ ಐ ಆರ್ ಆಗೋದಕ್ಕಿಂತ ಮುಂಚೆನೇ ಮತ್ತೆ ಸಿ ಬಿ ಐ ಬೇಕು ಅಂತ ಪ್ಯಾರಲಾಗಿ ಇನ್ನೊಂದು ಕೇಸ್ ಹಾಕ್ಕೊಂಡಿದ್ದು ದೇಶ Snehamayi Krishna. So C B ಐಗೆ ಈಗಾಗಲೇ ಒಂದು ತನಿಖಾ ಸಂಸ್ಥೆ ತನಿಖೆ ನಡೀತಾ ಇರಬೇಕು, ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಮತ್ತೆ ತನಿಖೆಗೆ ಸಿ ಬಿ ಐಗೆ ಕೊಡುವಂಥದ್ದಕ್ಕೆ ಅವಕಾಶ ಇಲ್ಲ ಅಂತ ಆ ಒಂದು ಪೆಟಿಷನ್ಸ್ನ ಡಿಸ್ಮಿಸ್ ಏನು ಮಾಡಿದ್ರು ಒಂದು ಹದಿನೈದು ದಿವಸದ ಹಿಂದೆ, ಹದಿನೈದು ಇಪ್ಪತ್ತು ದಿವಸದ ಹಿಂದೆ. ಈಗ ಸಬ್ಸಿಕ್ವೆಂಟಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ನವರು ಏನು ಕೇಂದ್ರದ ಗೈಗೊಂಬೆ ಕೈಗೊಂಬೆ ಆಗಿರುವಂಥ E D, C B I, I T ಅವರು ಕೇಂದ್ರ ಬಿ ಜೆ ಪಿಯವರು ಏನು ಹೇಳ್ತಾರೋ ಅದ್ರ ಪ್ರಕಾರ ನಡ್ಕೋತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇ ಡಿಯವರು ಬಿ ಎಂ ಪಾರ್ವತಿ ಮೇಡಮ್ ಅವ್ರನ್ನ ಮತ್ತು ಬೈತಿ ಸುರೇಶ್ ಅವ್ರಿಗೆ ಸಮನ್ಸ್ನ ಕೊಟ್ಟು ನೀವು ತನಿಖೆಗೆ ಹಾಜರಾಗಬೇಕು ಅಂತ ಅವರು ಏನು ಸಮನ್ಸ್ನ ಕೊಟ್ಟಿದ್ರು, ಆ ಸಮನ್ಸ್ನ ಇವತ್ತು ನಾಲ್ಕು ಗಂಟೆಗೆ ಹೈಕೋರ್ಟ್ ಸ ಸಿಂಗಲ್ ಬೆಂಚು ಏನು ಹಿಂದೆ ಸಿ ಬಿ ಐಗೆ ತನಿಖೆಗೆ ಅವಕಾಶ ಇಲ್ಲ ಅಂತ ಜಸ್ಟಿಸ್ ನಾಗ ಪ್ರಸನ್ನರವರು ಕೋ ಅವರೇನೇ ಇವತ್ತು ಇ ಡಿ ಕೊಟ್ಟಿರುವಂಥ ಸಮನ್ಸ್ನೇ ಕ್ವಾಶ್ ಮಾಡಿದ್ದಾರೆ, ರದ್ದು ಮಾಡಿದ್ದಾರೆ. ಅಂದರೆ ಇ ಡಿ ಇದಕ್ಕೆ ಇಂಟರ್ಫರ್ ಆಗಬಾರ್ದು ಅನ್ನುವಂಥದ್ದು ಭಾಳ ಸ್ಪಷ್ಟವಾದ ಸಂದೇಶ ಅದರಲ್ಲಿ ಇದೆ. ಇ ಡಿ ಕ್ವಾಶ್ ಮಾಡಿರುವಂಥದ್ದನ್ನ ನಾವು ಇ ಡಿಗೆ ಹೈಕೋರ್ಟು ಇ ಡಿ ಸಮನ್ಸ್ನ ಕ್ವಾಶ್ ಮಾಡಿರುವಂಥದ್ದನ್ನ ನಾವು ಸ್ವಾಗತ ಮಾಡ್ತೀವಿ. ಇನ್ಮೇಲಾದರೂ ಇ ಡಿಯವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಕೊಂಡು ಮಾಧ್ಯಮಗಳಿಗೆ ಹೇಳಿಕೆಗಳನ್ನು ಬಿಡುಗಡೆ ಮಾಡಿಕೊಂಡು ಸಿದ್ದರಾಮಯ್ಯನವ್ರನ್ನ ಮತ್ತು ಸಿದ್ದರಾಮಯ್ಯನವ್ರ ಮನೆಯವ್ರನ್ನ ಕುಟುಂಬದವ್ರನ್ನ ಸಿಕ್ಕಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ತಪ್ಪು ಸಮರಿನ ನೀವು ಕೊಡುವಂಥ ಕೆಲಸವನ್ನು ನೀವು ಮಾಡಿಕೊಂಡು ಏನು ಮಾಡ್ತಾಯಿದ್ದೀರಿ, ದಯಮಾಡಿ ಕೂಡಲೇ ನಿಲ್ಲಿಸ್ಬೇಕು, ಇ ಡಿಯವರು ನಿಲ್ಲಿಸ್ಬೇಕು. ನೀವು ಮಾಡಿರುವಂಥ ಪ್ರಮುಖವಾದಂಥ ಮೂರು ಮೂರು ಆರು ಒಂಬತ್ತು ಆರೋಪಗಳಿದ್ದಾವೆ ಇಲ್ಲಿ. ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರವರ ಕೆಲಸ ಏನು, ಯಾವಾಗ ಯಾವ ಸಂದರ್ಭದಲ್ಲಿ ಅವರು ತನಿಖೆಯನ್ನು ಮಾಡಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೈಡ್ಲೈನ್ಸು ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಸ್ಪಷ್ಟವಾಗಿದೆ, ಫೈನಾನ್ಸ್ ಗೈಡ್ಲೈನ್ಸು. ಯಾವುದಾದ್ರೂ ಒಂದು ತನಿಖೆ ಸಂಸ್ಥೆ ಹಣದ ವ್ಯವಹಾರದಲ್ಲಿ ವ್ಯವಹಾರದಲ್ಲಿ ಮೋಸ ಆಗಿದೆ, ಮನಿ ಲಾಂಡ್ರಿಂಗ್ ಆಗಿದೆ ಅನ್ನುವಂಥದ್ದು ಕಂಡು ಬಂದಾದಮೇಲೆ ತನಿಖೆ ಸಂಸ್ಥೆ ಸಿ ಬಿ ಐ ಇರ್ಬೋದು, ನ್ಯಾಷನಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಸಿ ಒ ಡಿಗಳಿರ್ಬೋದು, ಇವರು ಕಂಡು ಬಂದ ಸಂದರ್ಭದಲ್ಲಿ ಮನಿ ಲಾಂಡ್ರಿಂಗ್ ವಿಚಾರದಲ್ಲಿ ತನಿಖೆ ನಡೆಸುವಂಥದ್ದಕ್ಕೆ ಸಂಪೂರ್ಣವಾದಂಥ ಪಾರದರ್ಶಕವಾದಂಥ ತನಿಖೆ ಮಾಡುವಂಥದ್ದಕ್ಕೆ ಅವಕಾಶ ಇರುವಂಥದ್ದು ಇ ಡಿಗೆ. ಈ ತನಿಖಾ ಸಂಸ್ಥೆಗಳು ಇ ಡಿಗೆ ಪತ್ರ ಬರೆದ್ರೆ ಮಾತ್ರ ಇ ಡಿಯವರು ಎಂಟ್ರಿ ತಗೋಬೇಕು, ತನಿಖೆ ಮಾಡಬೇಕು, ತನಿಖೆಯ ವರದಿಯನ್ನು ಮತ್ತೆ ಆ ಸಂಸ್ಥೆಗಳಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಶಿಕ್ಷೆ ಕೊಡುವಂಥದ್ದಕ್ಕೆ, ಶಿಕ್ಷೆ ಮಾಡುವಂಥದ್ದಕ್ಕೆ ಇವ್ರಿಗೆ ಅವಕಾಶ ಇಲ್ಲ, ಓನ್ಲಿ ತನಿಖಾ ಏಜೆನ್ಸಿ ಅಷ್ಟೇ ಇದು. ಇಲ್ಲಿ MUDA ಸೈಟ್ ವಿಚಾರದಲ್ಲಿ ಮೇಡಮ್ ಪಾರ್ವತಿಯವ್ರಿಗೆ ಎರಡು ಸಾವಿರದ ಹತ್ತರಲ್ಲಿ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿಯವರು ಅವರ ಬ್ರದರು ಏನು ಅವರಿಗೆ ಗಿಫ್ಟಾಗಿ ಮೂರು ಎಕರೆ ಹದಿನಾರು ಎಕರೆ ಜಾಗವನ್ನು ಕೊಟ್ಟರು. ಆ ಜಾಗವನ್ನು Mysuru ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯವರು ಇಲ್ಲಿಗಲ್ಲಾಗಿ ಅಕ್ವೈರ್ ಮಾಡಿಕೊಂಡು ಆಕ್ಯುಪೈ ಮಾಡ್ಕೊಂಡಿದ್ದನ್ನು ಮತ್ತು ಅವ್ರು ಬೇರೆಯವ್ರಿಗೆ ಸೈಟ್ ಮಾಡಿ ಹಂಚಿದ್ದನ್ನು ಪ್ರಶ್ನೆ ಮಾಡಿ, ನಮ್ಮ ನಮ್ಗೆ ಅನುಮತಿ ಇಲ್ಲದೇ ನೀವು ನಮ್ಮ ಜಾಗವನ್ನು ನೀವು ಅಕ್ವೈರ್ ಮಾಡ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡಿ ಪತ್ರವನ್ನು ಬರೆದ ಮೇಲೆ ಹೈಕೋರ್ಟ್ ನೋಟಿಸ್ ಹೈಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿ ಲೀಗಲ್ ನೋಟಿಸ್ ಕೊಟ್ಟ ಮೇಲೆ ಕಾಂಪೆನ್ಸೇಟರಿ ಗ್ರೌಂಡ್ ಐವತ್ತು ಐವತ್ತು ಅನುಪಾತ ಕಾಂಗ್ರೆಸ್ ಸರ್ಕಾರದಲ್ಲಿ ತಂದಂಥ ಯೋಜನೆ ಅಲ್ಲ ಅದು. ಯಾರಿಂದ ಯಾರ ರೈತರಿಂದ ಇರ್ಬೋದು, ಯಾರಿಂದ ನಾವು ಜಮೀನ ತಗೋತೀವಿ ಅದಕ್ಕೆ ಐವತ್ತು ಐವತ್ತು ಅನುಪಾತದಲ್ಲಿ ಡೆವಲಪ್ ಮಾಡಿದ್ದಂಥ ಸೈಟ್ಗಳಲ್ಲಿ ಸಿಕ್ಸ್ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಫಿಫ್ಟಿ ಪರ್ಸೆಂಟ್ ಸೈಟು ಲ್ಯಾಂಡ್ ಓನರ್ಗೆ ಹೋಗಬೇಕು, ಫಿಫ್ಟಿ ಪರ್ಸೆಂಟ್ ಸೈಟ್ಸು ಮೂಡಾದಕ್ಕೆ ಹೋಗಬೇಕು ಅನ್ನುವಂಥ ಅನುಪಾತದಲ್ಲಿ ಅನುಪಾತದ ಸ್ಕೀಮ್ ತಗೊಂಬಂದಿದ್ದೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ. ಆಗ ರಾಜ್ಯದಲ್ಲಿದ್ದಂಥ ಸರ್ಕಾರ ಬಿ ಜೆ ಪಿ ಸರ್ಕಾರ. ಬಿ ಜೆ ಪಿ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೇಡಮ್ ಬಿ ಎಂ ಪಾರ್ವತಿಯವರಿಗೆ ಒಂದು ಲಕ್ಷದ ನಲವತ್ತ ಎಂಟು ಸಾವಿರ ಚದರ ಅಡಿಯಷ್ಟು ಜಾಗವನ್ನು ಇಲ್ಲಿಗೆಲ್ಲ ಅಕ್ವ ಅಕ್ವೈರ್ ಮಾಡ್ಕೊಂಡಿದ್ದಕ್ಕೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಡೆವಲಪ್ ಆದಮೇಲೆ ಅವರಿಗೆ ಕೊಟ್ಟಂಥ ಏರಿಯಾ ಬರೀ ಮೂವತ್ತೆಂಟು ಸಾವಿರ ಚದರ ಅಡಿ ಚದರ ಅಡಿಯಷ್ಟು ಕೊಟ್ಟಂಥ ಅದು ಹದಿನಾಲ್ಕು ಸೈಟ್ ರೂಪದಲ್ಲಿ ಕೊಟ್ಟಿರುವಂಥದ್ದು. Mysuru ನಗರದಲ್ಲಿ ಎಲ್ಲಿ ಖಾಲಿ ಇದಾವೋ ಅಲ್ಲಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಬಣ್ಣ ಕಟ್ಟಿ ಬೇರೆ ರೀತಿ ಬಳದು ಮಾಧ್ಯಮಗಳಲ್ಲಿ ಬೇರೆ ರೀತಿ B J P J D ಎಸ್ನವರು ಬಿಂಬಿಸಿ ಹದಿನಾಲ್ಕು ಸೈಟ್ನ ಸುಮ್ಮನೆ ಏನೋ ಹಾಗೆ ಬರ್ಸ್ಕೊಂಬಿಟ್ಟಿರೋ ರೀತಿಯಲ್ಲಿ ಸುಮ್ಮನೆ ಹಾಗೆ ಒತ್ಕೊಂಡು ಹೋಗಿ ಒತ್ಕೊಂಡು ಹೋಗ್ಬಿಟ್ರು ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಏನು ಮಾಡಿದರು. ಮತ್ತು ಜನಸಾಮಾನ್ಯರಿಗೆ ನಾನು ಸ್ಪಷ್ಟಪಡಿಸ್ತೀನಿ, ಹದಿನಾಲ್ಕು ಸೈಟು ಸುಮ್ಮನೆ ಪುಕ್ಕಟ್ಟೆ ಫ್ರೀಯಾಗಿ Mysuru ನಗರಾಭಿವೃದ್ಧಿ ಪ್ರಾಧಿಕಾರದವರು ಕೊಟ್ಟಂಥ ಸೈಟ್ ಅಲ್ಲ. ಅವ್ರ ಜಾಗ ಕೆಸರೆ ಜಾಗದಲ್ಲಿ ಕೆಸರೆ ಊರಲ್ಲಿ ಮ ದೇವನೂರು ಮೂರನೇ ಬಡಾವಣೆಯಲ್ಲಿ ಒಂದು ಮೂರು ಎಕರೆ ಹದಿನಾರು ಕುಂಟೆ ಅಂದರೆ ಒಂದು ಲಕ್ಷದ ನಲವತ್ತೆಂಟು ಸಾವಿರ ಸ್ಕ್ವೇರ್ ಫೀಟ್ ಜಾಗವನ್ನು ನೀವು ಇಲ್ಲಿಗಲಾಗ ತಗೊಂಡಿದ್ದಕ್ಕೆ ಅದು ಕಂಪೆನ್ಸೇಟರ್ ಆಗಿ ಕೊಟ್ಟಂಥ ಜಾಗವನ್ನು ಅದ್ಯಾವುದೋ ಪೋಸ್ಟ್ ಲೊಕ್ಯಾಲಿಟಿ ಏನು ದೊಡ್ಡ ಹೈ ಫೈ ಲೊಕ್ಯಾಲಿಟಿ ಅನ್ನೋ ರೀತಿಯಲ್ಲಿ ಇ ಡಿ ಅವರು ಅವರ ತನಿಖೆ ಆಮೇಲೆ ಅವರ ರಿಪೋರ್ಟ್ನಲ್ಲಿ ಬರ್ಕೊಂಡವ್ರೆ. ಐವತ್ತಾರು ಕೋಟಿ ಬೆಲೆ ಬಾಳುವಂಥ ಜಾಗ, ಇವ್ರು ಕೊಟ್ಟಂಥ ಜಾಗ ಮೂರು ಎಕರೆ ಮೂರು ಮೂರು ಲಕ್ಷದ ಇಪ್ಪತ್ತ್ನಾಲ್ಕು ಸಾವಿರ. ಬೇಸಿಕ್ ಕಾಮನ್ ಸೆನ್ಸ್ ಬೇಕು ಇ ಡಿ ಅವರಿಗೆ. ಇವರು ತಗೊಂಡಿದ್ದು ಇವ್ರ ಬೆಲೆ ವ್ಯಾಲ್ಯೂಯೇಷನ್ ಮಾಡಿರುವಂಥದ್ದು ಎರಡು ಸಾವಿರದ ನಾಲ್ಕರ ವ್ಯಾಲ್ಯೂಯೇಷನ್ ಗೈಡ್ಲೈನ್ಸ್ ವ್ಯಾಲ್ಯೂ ಪ್ರಕಾರ ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ಕೋಟಿ, ಸಾರಿ ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ. ಇವರು ಕೊಟ್ಟಿರುವಂಥ ಜಾಗ ಈ ಐವತ್ತಾರು ಕೋಟಿ ಅಂತ ಇವರೇ ವ್ಯಾಲ್ಯೂಯೇಷನ್ ಮಾಡ್ಕೊಂಡವ್ರೆ. ಯಾವಾಗಿಂದದ್ದು ವ್ಯಾಲ್ಯೂಯೇಷನ್? ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವ್ಯಾಲ್ಯೂಯೇಷನ್. ಎರಡು ಸಾವಿರದ ನಾಲ್ಕರ ವ್ಯಾಲ್ ನಮ್ಮ ಜಮೀನಾದರೆ ಎರಡು ಸಾವಿರದ ನಾಲ್ಕರ ಗೈಡೆನ್ಸ್ ವ್ಯಾಲ್ಯೂ ತಗೋತೀರಾ?
ನಿಮ್ಮ ಜಾಗ ಆದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಗೈಡೆನ್ಸ್ ವ್ಯಾಲ್ಯೂ ತಗೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ಬೇಸಿಕ್ ಕಾಮನ್ ಸೆನ್ಸ್ ಬೇಕಲ್ವ? ಜನಗಳಿಗೆ ದಿಕ್ಕು ತಪ್ಪಿಸುವಂಥದ್ದಕ್ಕೆ ಮಾಡ್ತಾ ಇರುವಂಥ ಒಂದು ನಾಟಕ, ಇ ಡಿಯವರು ಮಾಡ್ತಾ ಇರುವಂಥ ಒಂದು ನಾಟಕ. ಸೊ ಐವತ್ತಾರು ಕೋಟಿ ಎನ್ನುವಂಥದ್ದು ಒಂದು ಸ್ಕ್ವೇರ್ ಫೀಟ್ಗೆ ಜಯನಗರದ ವಿಜಯನಗರದಲ್ಲಿ ಹದಿನೇಳು ಸಾವಿರ ರೂಪಾಯಿ ಬಿತ್ತು. ಒಂದು ಸ್ಕ್ವೇರ್ ಫೀಟ್ಗೆ ಹದಿನೇಳು ಸಾವಿರ ರೂಪಾಯಿ ಇದೆಯಾ ಅನ್ನುವಂಥದ್ದು ಹೇಳ್ಬೇಕು. ಸೊ ಇದು ಅವೈಜ್ಞಾನಿಕವಾಗಿ ಏನು ಎರಡೂವರೆ ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಮ್ಯಾಕ್ಸಿಮಮ್ ಇರ್ಬೋದು Vijayanagara third stage fourth stage ಒಂದು ಸ್ಕ್ವೇರ್ ಫೀಟ್ ಜಾಗ ಅಷ್ಟೇ. ಯಾಕೆ ನಿಮ್ಗೆ ಅನಿಸ್ತಾ ಇಲ್ವಾ ಕಾನೂನು ಬಾಹಿರವಾಗಿ ನಿವೇಶನ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಅನಿಸ್ತಾ ಇದೆಯಾ?
ಇಲ್ಲ ಇಲ್ಲ, ವಾಪಸ್ ಕೊಟ್ಟಿದ್ರಲ್ಲ ಸರ್, ಯಾಕೆ?
ಹಾಂ, ಸೊ ವಾಪಸ್ ಕೊಟ್ಟಿರುವಂಥದ್ದು ಇದೆಲ್ಲ ಗೋಜಲು ಬೇಡ ಅಂತ ಅವ್ರಿಗೆ ಬೇಜಾರು ಮಾಡ್ಕೊಂಡು ವಾಪಸ್ ಕೊಟ್ಟಿದ್ವಿ. ಮತ್ತು ಮೂರು ಎಕರೆ ಹದಿನಾರು ಮೂರು ಎಕರೆ ಹದಿನಾರು ಎಕರೆ ಹದಿನಾರು ಕುಂಟೆ ಜಾಗವನ್ನು ನಾವು ಕೋರ್ಟ್ ಮೂಲಕ ವಾಪಸ್ ತಗೋತೀವಿ.
ಅಲ್ಲ ಸರ್, ಕಾನೂನು ಇನ್ನೊಂದ್ಸಲ ವಾಪಸ್ ತಗೊಳ್ಳೋ ಪ್ರಯತ್ನ ಮಾಡ್ತಾರಂತ ಈಗ
ಪ್ರಯತ್ನ ಯಾಕೆ? ನಮ್ಮ ಜಾಗ ರೀ ಅದು, ಮೂರು ಎಕರೆ ಹದಿನಾರು ಕುಂಟೆ ನಮ್ಮ ಜಾಗ. ಸುಮ್ಮನೆ ಯಾವನೋ ಬಂದು ಕಿತ್ಕೊಂಡ್ರೆ ಸುಮ್ಮನೆ ಬಿಡೋದಾ?
ಅದಲ್ಲ ಸರ್, ಈಗ ನಿವೇಶನ ಕೊಟ್ಟಿದ್ರಲ್ಲ, ಅದ್ರ ಬದಲೇ
ನಿವೇಶನವನ್ನು ಏನು ಅವರು ಬದಲಿ ನಿವೇಶನ ಹದಿನಾಲ್ಕು ಸೈಟನ್ನು ಕೊಟ್ಟಿದ್ರು, ಅದನ್ನು ವಾಪಸ್ ಕೊಟ್ಟಿದ್ದೀವಿ.
ಅದೇ ಸರ್.
ನಮ್ಮ ರೈಟ್ಸು, ನಮ್ಮ ಜಾಗದ ರೈಟ್ಸು ಹಂಗೆ ಇದೆಯಲ್ಲ, ಅದೆಲ್ಲೂ ಹೋಗಿಲ್ಲ ಅಲ್ವಾ?
ಹಾಂ,
ಮೂರು ಎಕರೆ ಹದಿನಾರು ಕುಂಟೆ ದೇವನೂರು ಬಡಾವಣೆಯಲ್ಲಿ ಏನು ನೀವು ಕಿತ್ಕೊಂಡಿದ್ದೀರಿ, ಇಲ್ಲಿಗೆಲ್ಲ ತಗೊಂಡಿದ್ದೀರಿ, ಅದಕ್ಕೆ ನಾವು ಫೈಟ್ ಮಾಡಬೇಕಾ ಬೇಡವಾ?
ಅದನ್ನ ವಾಪಸ್ ಪಡೆಯೋ ಪ್ರಯತ್ನ.
ಅಲ್ಲ, ವಾಪಸ್ಸಲ್ಲ, ನಮ್ಮ ಜಾಗ ಅದು, ಕೊಡಬೇಕಾ ಬೇಡವಾ ಅವರು?
ಈಗ ಆಲ್ರೆಡಿ ಬಡಾವಣೆ ಆಗಿ ನಿರ್ಮಾಣ ಆಗಿ
ಅದು ಏ ಅದಕ್ಕೇನು ನೀವು ಡಿಸಿಷನ್ ತಗೋತಾರೋ, ಕೋರ್ಟ್ ಡಿಸಿಷನ್ ಏನು ಕೊಡುತ್ತೋ ಅದ್ರ ಪ್ರಕಾರ ನಾವು ಹೋರಾಟ ಮಾಡ್ತೀವಿ, ನೂರಕ್ಕೂ ನೂರಷ್ಟು ಹೋರಾಟ ಮಾಡ್ತೀವಿ. ಇಲ್ಲಿಗೆಲ್ಲ ತಗೊಂಡಿರುವಂಥದ್ದೆಲ್ಲ ಸೈಟ್ಗಳು, ನಮ್ಮ ಜಾಗವನ್ನು ನೀವು ಇಲ್ಲಿಗೆಲ್ಲ ನೀವು ತಗೊಂಡಿದ್ದೀರಿ ಮುಡಾದವರು, ಅದಕ್ಕೆ ಪರ್ಯಾಯವಾಗಿ ಪರಿಹಾರವನ್ನು ಕೊಟ್ಟಿದ್ದೀರಿ. ನೀವು ಯಾವ ಜಾಗದಲ್ಲಿ ಏನು ಕೊಡ್ತೀರೋ ಅನ್ನುವಂಥದ್ದು ನೋಡೋಣ. ಇದೆಲ್ಲ ತಿಳಿಯಾದ ಮೇಲೆ, ಇದೆಲ್ಲ ಒಂದು ಸಂಪೂರ್ಣವಾದಂಥ ಜಡ್ಜ್ಮೆಂಟ್ ಬಂದ ಮೇಲೆ ನಾವು ನಮ್ಮ ಜಾಗವನ್ನು ಕಾಂಪೆನ್ಸೇ ವಾಪಸ್ ಕ್ಲೈಮ್ ಮಾಡುವಂಥ ಕೆಲಸವನ್ನು ಮಾಡಲೇಬೇಕಲ್ಲ. ಸುಮ್ಮ ಸುಮ್ಮನೆ ಯಾಕೆ ಕ್ಲೈಮ್ ಬಿಡೋಕ್ಕಾಗುತ್ತಾ? ನಮ್ಮ ಜಾಗ ಅಲ್ವಾ ಅದು? ಮೂರು ಎಕರೆ ಹದಿನಾರು ಕುಂಟೆ ಕೊಡಲಿ, ಅದೇ ಜಾಗ ವಾಪಸ್ ಕೊಡುವಂಥ ಕೆಲಸವನ್ನು ಮಾಡಲಿ. ಇಲ್ಲ ಪರ್ಯಾಯವಾಗಿ ಮೂರು ಎಕರೆ ಹದಿನಾರು ಕುಂಟೆ ಎಲ್ಲಿ ಕೊಡ್ತಾರೋ ಕೊಡಲಿ, ಅದನ್ನ ಆಮೇಲೆ ಕ್ಲೈಮ್ ಮಾಡ್ತೀವಿ. ಈಗ ಬೇಡ ಅದು. ಸದ್ಯಕ್ಕೆ ನೀವೇನು B J P J D ಎಸ್ನವರು ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆ ಅಂತ ಮಾಡಿ, ಆ ವಿಜಯೇಂದ್ರ ಮತ್ತು ಅಶೋಕು ಛಲವಾದಿ ನಾರಾಯಣ ಸ್ವಾಮಿ ಇವರೆಲ್ಲ ಸೇರಿಕೊಂಡು ಏನು ಬಾಯೆಲ್ಲ ಬಡ್ಕೊಂಡ್ರು, ಏನಾಯಿತು? ಸತ್ಯಮೇವ ಜಯತೆ, ಸತ್ಯಕ್ಕೆ ಇವತ್ತಲ್ಲ ನಾಳೆ ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ನಮಗೆ ಕಾನ್ಫಿಡೆನ್ಸ್ ಇತ್ತು. ಈಗ ಏನಾಯಿತು? ಅದು ಯಾರೋ ಒಬ್ಬ ಜೋಕರ್ರವ, ಬ್ಲ್ಯಾಕ್ ಮೇಲರು, ರೌಡಿ ಶೀಟರ್ ಆಗಿದ್ದವನ ಕೈಲಿ ನೀವು ಕೇಸ್ ಹಾಕ್ಸ್ ಹಾಕ್ಸೋವಂಥ ಕೆಲಸವನ್ನು ಮಾಡ್ತೀರಿ. ಈಗ ಏನೂ ಇಲ್ಲ ಅಂತ ಅದು ಯಾವಾಗಲೂ ನಾನು ಮತ್ತೆ ಅಪ್ರೋಚ್ ಮಾಡಲ್ಲ, ಅಪೀಲ್ ಹೋಗಲ್ಲ ಅಂತಂತ ಅಂತಂದು ವ್ಯಕ್ತಿ ತಿರ್ಗಾ ಅದೇನೋ ಹೈಕೋರ್ಟ್ಗೆ ಅಪೀಲ್ ಹಾಕಿ ಹಾಕಣ್ಲಿ, ಸುಪ್ರೀಂ ಕೋರ್ಟ್ಗೆ ಹಾಕಲಿ.
ವಿಭಾಗೀಯ ಪೀಠಕ್ಕೆ.
ಅದೇ ಈಗ ಡಬಲ್ ಬೆಂಚ್ಗೆ ಹಾಕಿದ್ದಾರೆ ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಹಾಕೊಳ್ಳಿ, ಇಂಟರ್ನ್ಯಾಷನಲ್ ಕೋರ್ಟ್ಗೆ ಹಾಕಲಿ, ನಾವು ಫೇಸ್ ಮಾಡ್ತೀವಿ. When when we are when we are correct, we don't fear at all. We don't want to fear. We don't like to fear. Why should we fear for anything? We don't fear at all. ನೀನು Snehamayi Krishna, ಇಷ್ಟಕ್ಕೆ ನಿಲ್ಸಪ್ಪ ಸಾಕು.
ನೀನು ನಿನ್ನ ಆಟ ಏನೂ ನಡೀಲಿಲ್ಲ ಅನ್ನುವಂಥದ್ದು, ಬ್ಲ್ಯಾಕ್ ಮೇಲಿಂಗ್ ಟ್ಯಾಕ್ಟಿಕ್ಸು ಇವೆಲ್ಲ ಇಲ್ಲಿ ನಡೆಯಲ್ಲ ಅನ್ನುವಂಥದ್ದಕ್ಕೆ ಭಾಳ ಸ್ಪಷ್ಟವಾಗಿ ಉತ್ತರ ಸಿಗ್ತಲ್ವ ನಿಮಗೆ? ನಿಮ್ಮ ಹಿಂದೆ ಯಾರಿದ್ದಾರೆ? ಹೈಕೋರ್ಟ್ ಲಾಯರ್ಗಳಿಗೆಲ್ಲ ಅಷ್ಟೊಂದು ದೊಡ್ಡ ಮಟ್ಟದ ಫೀಸು, ಸುಪ್ರೀಂ ಕೋರ್ಟ್ ಲಾಯರ್ಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ವಾದ ಮಂಡನೆ ಮಾಡಿಸಿದ್ರಲ್ಲ ನೀವು, ಮೂರು ಮೂರು ಜನ ನಾಲ್ಕು ನಾಲ್ಕು ಜನ, ಅವ್ರಿಗೆ ಒಂದು ಸಾರಿ ಸಿಟ್ಟಿಂಗ್ ಒಂದು ಸಿಟ್ಟಿಂಗ್ ಫೀಸು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ತಗೋತಾರೆ. ಅಷ್ಟು ದುಡ್ಡು ನಿಮಗೆ ಎಲ್ಲಿಂದ ಬಂತು? ನೀವು ಹೋರಾಟಗಾರರು ತಾನೆ, ಆರ್ ಟಿ ಆ್ಯಕ್ಟಿವಿಸ್ಟ್ ತಾನೆ, ನೀವೇನು ಇಲ್ಲ ತಾನೆ, ನಡ್ಕೊಂಡು ಹೋಗ್ತಿರೋ ತಾನೆ. ಆ ಫೀಸ್ ಕೊಟ್ಟವ್ರು ಯಾರು ರೀ? ಅದನ್ನು ಹೇಳ್ಬೇಕಲ್ವಾ? ಒಂದು ಸಿಟ್ಟಿಂಗ್ ಇಪ್ಪತ್ತೈದು ಲಕ್ಷ, ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಬಂದು ಆನ್ ಆರ್ಗ್ಯೂ ಮಾಡ್ತಿದ್ರಲ್ಲ ನಿಮ್ಮ ಪರವಾಗಿ, ಅದು ಯಾರು ಕೊಟ್ಟರು ಅನ್ನೋದು ಹೇಳಿ ದಯಮಾಡಿ. Snehamayi Krishna ರವರೇ, ನೀವು ಬಹಳ ನಾನು ಸತ್ಯ ಹರಿಶ್ಚಂದ್ರನ ಮೊಮ್ಮಗ, ಅವರ ತಳಿಗೆ ಹುಟ್ಟಿದವನು ಅಂತ ನೀವು ಹೇಳ್ಕೊತಾ ಇದ್ದೀರಲ್ಲ, ದಯಮಾಡಿ ಅದನ್ನು ಸ್ಪಷ್ಟಪಡಿಸಿ. ಇನ್ನು ಮತ್ತೆ ಬ್ಲಾಕ್ ಮೇಲ್ ಮಾಡಿ Siddaramaiah ನವ್ರಿಗೆ ಮಸಿ ಬಳಿಯುವಂಥ ಕೆಲಸವನ್ನು ಮತ್ತೆ ಮುಂದುವರಿಸಿದ್ರೆ ಅದು ನಾವು ಬೇರೆ ರೀತಿ ಕಾನೂನಾತ್ಮಕವನ್ನು ಕ್ರಮವನ್ನು ಜರುಗಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ, ಮಾಡ್ತೀವಿ. ನೂರಕ್ಕೂ ನೂರಷ್ಟು ನಮಗೇನು ಡ್ಯಾಮೇಜ್ ಆಗಿದ್ದು ಆ ಡ್ಯಾಮೇಜ್ನ ಕ್ಲೈಮ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಡಿಫಮೇಷನ್ ಡಿಫಮೇ ಡಿಫಾರ್ಮ್ ಆಗಿರುವಂಥದ್ದು ಡಿಫಮೇಷನ್ ಕೇಸು ಹಾಕುವಂಥದ್ದಕ್ಕೆ ಅವಕಾಶಗಳಿದ್ದಾವೆ. ಚರ್ಚೆ ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳು ಅದಕ್ಕೆ ತೀರ್ಮಾನ ತೆಗೆದುಕೊಳ್ಳುವಂಥ ಕೆಲಸವನ್ನು ಅವರು ಮಾಡ್ತಾರೆ. ಈಗ ನಾವು ಹೈಕೋರ್ಟ್ ಫೈನಲಾಗಿ ಅವ್ರು ಏನು ಡಿಸಿಷನ್ ಕೊಟ್ಟಿದ್ದಾರೆ ಅದಕ್ಕೆ ನಾವು welcome ಮಾಡ್ತೀವಿ. ಇ ಡಿ ಅವ್ರ ಹಿಸ್ಟ್ರಿ ಏನು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇಡೀ ದೇಶದಲ್ಲಿ ಕಳೆದ ಹದಿನಾಲ್ಕು ವರ್ಷಗಳಿಂದ ಎಷ್ಟು ನೀವು ಕೇಸ್ ಹಾಕಿದಿರಿ, ಎಷ್ಟು ಕನ್ವಿಕ್ಟ್ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ, ಈ ನಮ್ಗೆ ಇನ್ಫಾರ್ಮೇಷನ್ ಇರುವಂಥ ಪ್ರಕಾರ ಕಳೆದ ಹದಿನಾಲ್ಕು ಹನ್ನೊಂದು ವರ್ಷಗಳಲ್ಲಿ ಏಳು ಸಾವಿರದ ಎಂಬತ್ತ್ಮೂರು ಕೇಸಸ್ನ ನೀವು ಹಾಕಿದ್ರಿ. ಎರಡು ಬರೀ ಹದಿನಾಲ್ಕು ವರ್ಷ ಅಲ್ಲ, ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು, ಬರೀ ಐದು ವರ್ಷದಲ್ಲಿ. And the trials were conducted on six fifty four cases. Only forty two cases conviction ಆಗಿರುವಂಥದ್ದು. ಪರ್ಸೆಂಟೇಜ್ ಎಷ್ಟಿದೆ ನಿಮ್ಮದು? Achievable percentage zero point five nine percent. ಏಳು ಸಾವಿರದ ಎಂಬತ್ತ್ಮೂರು ಕೇಸ್ನ ಫಿಕ್ಸ್ ಮಾಡಿದ್ದೀರಿ, ಫಿಟ್ ಮಾಡಿದ್ದೀರಿ, ನೀವು ರೈಡ್ ಮಾಡಿ ಇ ಡಿ ಕೇಸ್ನ ತಗೊಂಡಿದ್ದೀರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ನಾಲ್ಕುವರೆಗೆ. ಕನ್ವಿಕ್ಷನ್ ಆಗಿರುವಂಥದ್ದು ಬರೀ zero point five nine percent. ಅಂದರೆ ಇ ಡಿನ ಬಿ ಜೆ ಪಿಯವರು ಅವ್ರ ಸ್ವಂತಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ ಉಪಯೋಗಿಸ್ಕೊತಾ ಇದ್ದಾರೆ ಅನ್ನುವಂಥದ್ದು ಜಗಜಾಹೀರ್, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದೇ ಇ ಡಿನ ಸಿದ್ದರಾಮಯ್ಯನ ವಿರುದ್ಧ ಪ್ರಯೋಗ ಮಾಡಿ ಸಿದ್ದರಾಮಯ್ಯನವ್ರು ರಿಸೈನ್ ಮಾಡಿಸ್ಬೇಕು, ಸಿದ್ದರಾಮಯ್ಯನವರಿಗೆ ಕೆಟ್ಟ ಮಸಿ ಕೆಟ್ಟದಾಗಿ ಬಿಂಬಿಸ್ಬೇಕು, ಮಸಿ ಬೆಳಿಬೇಕು ಅನ್ನುವಂಥದ್ದು ಉದ್ದೇಶ ಆಗಿತ್ತು. ಚೆನ್ನಾಗಿ ಸರ್ಕಾರ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ಬ್ರೇಕ್ ಹಾಕಬೇಕು ಅನ್ನೋದು ಇಡೀ ದೇಶದಲ್ಲಿ ಈ ಕೆಲಸ ತಾನೇ ನೀವು ಮಾಡ್ತಾ ಇರೋದು. ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿದ್ದಾವೆ, ನಾನ್ ಬಿ ಜೆ ಪಿ ಸರ್ಕಾರಗಳು ಎಲ್ಲಿದ್ದಾವೆ, ಅಲ್ಲೆಲ್ಲವೂ ನೀವು ಅವ್ರನ್ನ ಡಿಸ್ಟೆಬಿಲೈಸ್ ಮಾಡಬೇಕು, ಇಲ್ಲ ಆಪ್ರೇಷನ್ ಕಮಲದ ಮೂಲಕ ಸ ಅಧಿಕಾರವನ್ನು ಕಿತ್ಕೊಬೇಕು, ನೀವು ಬರಬೇಕು ಅನ್ನುವಂಥದ್ದು ಉದ್ದೇಶ. ನಿಮ್ಮ ಯೋಗ್ಯತೆಗೆ ನಾಲ್ಕು ವರ್ಷ ರಾಜ್ಯವನ್ನು ಆಳಿದ್ರಲ್ಲ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಏನೆಲ್ಲ ಅನಾಹುತಗಳು ಮಾಡಿದ್ರಿ, ಏನೆಲ್ಲ ಅನಾಚಾರಗಳು ಮಾಡಿದ್ರಿ ಅನ್ನುವಂಥದ್ದು ಗೊತ್ತಿಲ್ವಾ? ಬಿ ಜೆ ಪಿ ಮುಖಂಡರುಗಳೆಲ್ಲ ಸತ್ಯ ಹರಿಶ್ಚಂದ್ರ ಅವರ ಮೊಮ್ಮಕ್ಕಳ, ಅವರ ವಂಶಸ್ಥರು ಹುಟ್ಟಿದವರ?
ಅವ್ರು ಯಾರು ಎಲ್ಲೂ ಯಾವ ಕೆಲಸನೂ ಹಲ್ಕ ಕೆಲಸಗಳು ಮಾಡಿಲ್ವಾ? ಎಷ್ಟು ಬೇಕು ನಿಮಗೆ? ಕಾಂಗ್ರೆಸ್ಸು ಮತ್ತು ಇತರೆ ಪಕ್ಷಗಳಿಂದ ಇ ಡಿ ಕೇಸ್ ಹಾಕಿ ಅವ್ರನ್ನ ಒಳಗಡೆ ತಳ್ಳೋ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಬಿಟ್ಬಿಟ್ಟು ಬಿ ಜೆ ಪಿ ಸೇರ್ಕೊಂಡ್ರೆ ವಾಷಿಂಗ್ ಮೆಷಿನ್ ಥರ ಅವ್ರನ್ನ ಸಂಪೂರ್ಣವಾಗಿ ಕ್ಲೀನ್ ಚಿಟ್ ಕೊಟ್ಬಿಟ್ಟು ಆ ಪಕ್ಷ ಸೇರ್ಸ್ಕೊತೀರಿ, ಎಲ್ಲ ಕೇಸ್ಗಳನ್ನ ಮನ್ನಾ ಮಾಡಿಬಿಡ್ತೀರಿ. ಅದೇ ಕೇಸ್ನ ನೀವು ಅದನ್ನೇ ಪ್ರಯೋಗವನ್ನು ಸಿದ್ದರಾಮಯ್ಯನವ್ರ ವಿರುದ್ಧ ಮತ್ತು ಡಿ ಕೆ ಶಿವಕುಮಾರ್ ವಿರುದ್ಧ ನಿರಂತರವಾಗಿ ಮಾಡ್ತಾಯಿದ್ದೀರಿ. ಅವರು ಹುಟ್ಟ ಹುಟ್ಟಿಗ ಕಾಂಗ್ರೆಸ್ನವರು, ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ವಿರುದ್ಧ ಯಾವ ಹಂತದಲ್ಲೂ ಹೋಗಲ್ಲ ಅನ್ನುವಂಥದ್ದು ಗೊತ್ತಿದ್ದರೂ ಕೂಡ ನೀವು ಒಂದು ಪ್ರಯತ್ನ ಮಾಡುವಂಥ ಕೆಲಸವನ್ನು ಮಾಡಿದ್ರಿ, ಅದೇನು ವರ್ಕ್ ಆಗಲಿಲ್ಲ. ಅದರಿಂದ ದಯಮಾಡಿ ನಾನು ಇ ಡಿ ಅವರಿಗೆ ಮನವಿ ಮಾಡೋದಿಷ್ಟೇ, ಇಷ್ಟಕ್ಕೆ ನಿಲ್ಲಿಸಿ. ನಿಮ್ಮ ಅರ್ಜಿ ಸಮನ್ಸು ಕ್ವಾಶ್ ಆಗಿರೋದ್ರಿಂದ ನೀವು ಫರ್ದರ್ ಇನ್ಯಾರಿಗೂ ಇನ್ನೊಂದು ಅರ್ಜಿ ಕೊಡುವಂಥದ್ದು, ಇನ್ಯಾರನ್ನೋ ಕರೆಸೋದು, ಏನು ಮೂಡಾದಲ್ಲಿ ಒಂದು ಸಾವಿರದ ಐವತ್ತೊಂಬತ್ತು ಸೈಟ್ಸ್ನ ಮುಟ್ಗೋಲು ಹಾಕೊಂಡಿದ್ದೀವಿ ಅಂತ ಹಾಕೊಂಡು ಹೇಳಿದ್ದೀರ ನೀವು, ಆ ಸೈಟ್ಗಳಿಗೆಲ್ಲ ನೀವು ಎನ್ಕ್ವೈರಿ ಮಾಡಿ ಅದ್ರಲ್ಲಿ ಏನೇನಾಗಿದೆ ಅನ್ನುವಂಥದ್ದು ನೋಡಿ, ಅದೇನಾದರೂ ಅದು ತಪ್ಪಾಗಿರುವಂಥದ್ದಿದ್ದರೆ ಆ ಸೈಟ್ಗಳು ವಾಪಸ್ ತಗೊಳ್ಳುವಂಥದ್ದು, ಆಮೇಲೆ ಯಾರು ತಪ್ಪು ಮಾಡಿದಾರೋ ಶಿಕ್ಷೆ ಕೊಡುವಂಥ ಕೆಲಸವನ್ನು ಇ ಡಿ ಅವ್ರು ಮಾಡಲಿ. ಅದಕ್ಕೆ ನಾವು ಸಹಕಾರ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ, ಮುಂದಿನ ದಿನಗಳಲ್ಲೂ ಮಾಡ್ತೀವಿ. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ, ಸಿದ್ದರಾಮಯ್ಯನವ್ರ ಫ್ಯಾಮಿಲಿನ ಮತ್ತೆ ಮತ್ತೆ ನೀವು ಅವ್ರನ್ನ ಅಟ್ಯಾಕ್ ಮಾಡುವಂಥ ಕೆಲಸವನ್ನು ಮಾಡುವಂಥದ್ದನ್ನ ಸಂಪೂರ್ಣವಾಗಿ ಕೂಡಲೇ ಬಿಡಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒತ್ತಾಯ. ನಾವು ಬಹಳ ತಾಳ್ಮೆಯಿಂದ ನಾವು ಸುಮ್ಮನೆ ನೋಡ್ಕೊಂಡು ಕಾಯ್ತಾ ಇದ್ದೀವಿ. ಇನ್ಮೇಲೆ ಸಹನೆಯನ್ನು ಕಟ್ಟಿಡೋಕ್ಕಾಗಲ್ಲ, ಕಾಂಗ್ರೆಸ್ ಕಾರ್ಯಕರ್ತರ ಸಹನೆಯನ್ನು ಮತ್ತೆ ನಾವು ಕಟ್ಟಿಡೋಕ್ಕಾಗಲ್ಲ. ಸೊ ಅವರು ಕಟ್ಟೆ ಕಟ್ಟೆ ಹೊಡೆದ್ರೆ ದೇ ಯಾರ ಮೇಲೆ ಬೀಳ್ತಾರೆ ಅನ್ನುವಂಥದ್ದು ನಾವು ಹೇಳಕ್ಕೆ ಬರೋದಿಲ್ಲ. ಸೊ ಅದರಿಂದ ಕಾನೂನು ಚೌಕಟ್ಟಿನಲ್ಲಿ ಏನಿದೆಯೋ ಅದನ್ನು ನೀವು ಮಾಡುವಂಥದ್ದಕ್ಕೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಸೊ ಸ್ನೇಹಮಯಿ ಕೃಷ್ಣಂಗೂ ಅದನ್ನೇ ಹೇಳ್ತಾ ಇದ್ದೀವಿ. Snehamayi Krishna ಪದೇ ಪದೇ ಮಾಧ್ಯಮದ ಮುಂದೆ ಬಂದು ಸಿದ್ದರಾಮಯ್ಯ ಸಾಹೇಬ್ರನ್ನ ಮತ್ತು ಅವ್ರ ಮನೆಯವ್ರನ್ನ, ಕುಟುಂಬದವ್ರನ್ನ ಇಲ್ಲ ಸಲ್ಲದ ಆರೋಪಗಳ ಮೂಲಕ ಬೈಯುವಂಥದ್ದು, ಆಪಾದನೆ ಮಾಡುವಂಥದ್ದನ್ನ ಕೂಡಲೇ ನಿಲ್ಲಿಸ್ಬೇಕು, ಕೂಡಲೇ ನಿಲ್ಲಿಸ್ಬೇಕು. ಬ್ಲಾಕ್ ಮೇಲನ್ನು ಏನು ನೀವು ಬೇರೆಯವ್ರಿಗೆಲ್ಲ ಮಾಡ್ತಾ ಇದೆಯಲ್ಲಪ್ಪ, ಅದೇ ಬ್ಲಾಕ್ ಮೇಲ್ ಟ್ಯಾಕ್ಟಿಕ್ಸ್ನ ಇಲ್ಲಿ ವರ್ಕ್ ಮಾಡಬಾರ್ದು, ವರ್ಕ್ ಆಗಲ್ಲ. ಇದು ಬೇರೆಯವ್ರಿಗೂ ಜನಸಾಮಾನ್ಯರಿಗೂ ಹಿಂಸೆ ಕೊಡುವಂಥದ್ದು, ಬ್ಲಾಕ್ ಮೇಲ್ ಮಾಡುವಂಥದ್ದನ್ನ ನಿಲ್ಲಿಸಿ. ನಿನ್ನ ಕೆಲಸ ಏನಿದೆಯೋ ಅದು ಮಾಡಪ್ಪ, ನಮಗೂ ಅದಕ್ಕೂ ಏನು, ನೀನು ಏನು ಮಾಡ್ತೀಯೋ, ನೀನು ಯಾರ್ಯಾರು ಬ್ಲಾಕ್ ಮೇಲ್ ಮಾಡ್ತೀಯೋ, ಯಾವ ಥರ ಬಂದು ನಿಮ್ಮನ್ನು ಕೇಳಿದೀವಾ? ನಿನ್ನ ಜೀವನನೇ ಅದು, ನಿನ್ನ ವೃತ್ತಿನೇ ಅದು, ಬ್ಲಾಕ್ ಮೇಲ್ ಮಾಡ್ಕೊಂಡು ಜೀವನ ನಡೆಸುವಂಥದ್ದು. ಮೊನ್ನೆ ನಾನು ನೋಡಿದೆ, ಯಾವುದೋ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾ ಇದ್ದೀಯಾ, ಒಂದೊಂದೇ ಟಿ ವಿಗಳಿಗೆ ಹೇಳಿಕೆ ಕೊಡ್ತೀಯಾ, ಒಬ್ಬೊಬ್ಬರನ್ನೇ ಕರೆಸಿ. ಅದು ಯಾರೋ ಕಾ ದಾಖಲೆಗಳನ್ನು ಬಿ ಜೆ ಪಿಯವರು ಕೊಟ್ಟರು, ಕಾಂಗ್ರೆಸ್ನವರು ಕೊಟ್ಟರು, ಜೆ ಡಿ ಎಸ್ನವರು ಕೊಟ್ಟರು. ಆಯಿತು, ಜೆ ಕಾಂಗ್ರೆಸ್ನವ್ರು ಯಾರು ಕೊಟ್ಟರು ಅಂತ ಪಟ್ಟಿ ಕೊಡಪ್ಪ. ಯಾರು ನಿನಗೆ ದಾಖಲೆ ಕೊಟ್ಟರು, ಯಾವ ಆಫೀಸರ್ ಕೊಟ್ಟ, ಡೆಫಿನೆಟಾಗಿ ಯಾರೋ ಕೊಟ್ಟಿರ್ತಾರೆ. ಯಾಕೆ ನಿನಗೆ ಅಷ್ಟೊಂದು ಈಸಿಯಾಗಿ ಎಲ್ಲ ದಾಖಲೆಗಳನ್ನು ತಗೊಳ್ಳುವಂಥ ಕಾಲ. ಸಿದ್ದರಾಮಯ್ಯನವ್ರು ಇಷ್ಟಪಡದೇ ಇರುವಂಥವ್ರು ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು, ಇಲ್ಲ ಕಾಂಗ್ರೆಸ್ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಅಧಿಕಾರಿಗಳ ವರ್ಗ ಇರ್ಬೋದು, ಯಾರೋ ಸಹಾಯ ಮಾಡ್ತಾವ್ರೆ, ಸಹಾಯ ಮಾಡಿದ್ದಾರೆ, ಅದನ್ನು ನಾವೇ ತೆಗಿತೀವಿ. ಯಾರ್ಯಾರು ನೀನು ಸಪ್ಲೈ ಮಾಡಿದೆ, ದುಡ್ಡು ಸಪ್ಲೈ ಮಾಡಿದರೆ ನೀನು ಕರ್ಕೊಂಡು ಹೋಗೋದು ಅಂತದ್ದು, ರಾತ್ರಿ ಹೊತ್ತು ಬೆಳಗಿನ ಜಾವದ ಹೊತ್ತು ಕಾರಲ್ಲಿ ಕರ್ಕೊಂಡು ಹೋಗೋದು, ಕಪ್ಪು ಕನ್ನಡಿ ಗ್ಲಾಸ್ ಕಾರನ್ನು ನಲ್ಲಿ ಕರ್ಕೊಂಡು ಹೋಗೋದು, ಎಲ್ಲೆಲ್ಲಿ ಬಿಡೋದು, ಎಲ್ಲೆಲ್ಲಿ ಮಾತಾಡೋದು, ಯಾವ ಹೋಟ್ಲಲ್ಲಿ ನೀವು ಮೀಟಿಂಗ್ಗಳು ಮಾಡೋದು, ಎಷ್ಟು ಹಣವನ್ನು ನೀನು ವಸೂಲಿ ಮಾಡಿರುವಂಥದ್ದು, ಅವೆಲ್ಲವೂ ಮುಂದಿನ ದಿನಗಳಲ್ಲಿ ಒಂದೊಂದೇ ಎಪಿಸೋಡ್ ಮೂಲಕ ಬಿಡುವಂಥ ಕೆಲಸವನ್ನು ಮಾಡ್ತೀವಿ. ಈ ಸದ್ಯಕ್ಕೆ ನಿನಗೆ ಯಾರು ದಾಖಲೆ ಕೊಟ್ಟರು ಏನು ಅನ್ನುವಂಥದ್ದನ್ನ ಎವಿಡೆನ್ಸ್ ಮೂಲಕ ಮಾಧ್ಯಮಗಳಿಗೆ ಕೊಟ್ಟರೆ, ಇಲ್ಲ ನಮಗೆ ಕೊಟ್ಟರೆ ನಾವು ಆ್ಯಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡಿದ್ವಿ. ಸುಮ್ಮನೆ ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡಬಾರ್ದು. ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡಿ ಪ್ರಚಾರಕ್ಕೋಸ್ಕರ ಮಾತಾಡುವಂಥದ್ದು ತೆವಲನ್ನ ನಿಲ್ಲಿಸಬೇಕು Snehamayi Krishna ರವರೇ. ಸೊ ನೀನು ಇಷ್ಟಕ್ಕೆ ನಿಲ್ಲಿಸಿದ್ರೆ ಒಳ್ಳೆಯದು ಅಂತ ನಮಗೆ ಅನಿಸುತ್ತೆ. Thank you sir.